ಇವತ್ತು ನಮ್ಮ 79ನೆಯ ಭಾರತ ದೇಶದ ಸ್ವತಂತ್ರೋತ್ಸವದಲ್ಲಿ ನಾವೆಲ್ಲ ಪಾಲ್ಗೊಂಡಿದ್ದೀವಿ. 79 ವರ್ಷಗಳ ಹಿಂದೆ ನಮ್ಮ ಸ್ವತಂತ್ರ ಹೋರಾಟಗಾರರಾದ ಸನ್ಮಾನ್ಯ ಬಾಲಗಂಗಾಧರ ತಿಲಕ್ರವರು ಎಲ್ಲ ಯುವ ಶಕ್ತಿಗಳನ್ನ ಒಟ್ಟುಗೂಡಿಸ್ತಾರೆ. ಕಾರಣ ಏನಂತ ಹೇಳಿದ್ರೆ, ಎಲ್ಲ ಯುವ ಶಕ್ತಿಗಳಿಂದ ಈ ದೇಶಕ್ಕೆ ಸ್ವತಂತ್ರ ತರುವಲ್ಲಿ ಯಶಸ್ವಿ ಆಗ್ತದೆ ಅನ್ನುವ ಕಾರಣದಿಂದ ಅವತ್ತು ಒಟ್ಟುಗೂಡಿಸಿದ್ರು. ತದನಂತರ ಸ್ವತಂತ್ರ ಬಂತು ನಮಗೆ. ಸ್ವತಂತ್ರ ಬಂದಾದ ನಂತರ ನಮ್ಮ ಹಿಂದೂ ಧರ್ಮದಲ್ಲಿ ಈ ಒಂದು ಗಣೇಶೋತ್ಸವ ಕಾರ್ಯಕ್ರಮ ಭಾಳ ದೊಡ್ಡ ಹಬ್ಬವಾಗಿ ವಿಜೃಂಭಣೆಯನ್ನು ಕೂಡ್ಕೊಂಡಿರುವಂಥ, ಸಂಸ್ಕೃತಿಯನ್ನು ಹೊಂದಿದಂತಹ, ಸಂಸ್ಕಾರವನ್ನು ಹೊಂದಿದಂಥ ದೊಡ್ಡ ಹಬ್ಬ ಆಯಿತು. ಹಿಂದೂಗಳಿಗೆ ಮಹಾನ್ ದೊಡ್ಡ ಹಬ್ಬ ಆಯಿತು. ಇಂಥ ಹಬ್ಬವನ್ನು ನಾವು ವರ್ಷದಲ್ಲಿ ಭಾಳಷ್ಟು ಯುವಶಕ್ತಿಗಳು ಸೇರಿಕೊಂಡು ಮಾಡ್ತಾಯಿದ್ದಾರೆ. ಆದರೆ ಅವತ್ತು ಸ್ವತಂತ್ರ ತರಲಿಕ್ಕೋಸ್ಕರ ನಮ್ಮ ಬಾಲಗಂಗಾಧರ ತಿಲಕರು ಏನು ಮಾಡಿದ್ದಾರೆ, ಇವತ್ತು ಯುವ ಶಕ್ತಿಗಳನ್ನು ಒಟ್ಟುಗೂಡಿಸ್ಲಿಕ್ಕೆ ಸಂಘಟನೆ ಮಾಡಲಿಕ್ಕೋಸ್ಕರ ನನ್ನ ಸಹೋದರ ಮಲ್ಲೇಶ್ ಅವರು ಯುವ ಸಾಮ್ರಾಜ್ಯ ಅಂತ ಒಂದು ಸಂಘಟನೆ ಕಟ್ಕೊಂಡು ಅಲ್ಲಿ ನೂರಾರು ಯುವಕರನ್ನ ಸೇರಿಸ್ಕೊಂಡು ಸಂಘಟನೆ ಮಾಡಿಕೊಂಡು ಈ ದೇಶಕ್ಕೆ ಏನಾದರೆ ಒಂದು ಒಳ್ಳೆಯ ರೀತಿಯ ಶ್ರೇಯಸ್ಸನ್ನು ತರ್ಬೋದು ಅಂತ ಕೆಲಸಗಳನ್ನ ಮಾಡ್ಕೊಂಬರ್ತಿದ್ದಾರೆ. ಈ ಒಂದು ಯುವ ಸಾಮ್ರಾಜ್ಯದಿಂದ ಈ ಒಂದು ಮುಂದಿನ ತಿಂಗಳು 5 ಅಂದರೆ ಸೆಪ್ಟೆಂಬರ್ 5, 6, 7ನೇ ತಾರೀಕು ಮಹಾಲಕ್ಷ್ಮಿ ಲೇಔಟ್ ಹಿಂದೂ ಮಹಾಗಣಪತಿ ಅಂತ ಒಂದು ದೊಡ್ಡ ಗಣಪತಿ ಉತ್ಸವನ ಮಾಡಲಿಕ್ಕೆ ಎಲ್ಲ ತಯಾರು ಮಾಡ್ಕೊಂಡಿದ್ದಾರೆ. ಈ ಸಂದರ್ಭದಲ್ಲಿ ಈ ಸಾವಿರಾರು ಜನ ಸೇರಿಕೊಂಡು ಮೆರವಣಿಗೆ ಮುಖೇನ ಅಥವಾ ಪೂಜಾ ಕಾರ್ಯಕ್ರಮಗಳ ಮುಖೇನ ಭಾಳಷ್ಟು ವಿಶೇಷವಾಗಿ ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾಯಿದ್ದಾರೆ. ತಾವೆಲ್ಲರೂ ಬರಬೇಕು. ಈ ಒಂದು ಕಾರ್ಯಕ್ರಮ ಏನು ಧಾರ್ಮಿಕ ಕಾರ್ಯಕ್ರಮದ ಆಚರಣೆಯಲ್ಲಿ ನಾವೆಲ್ಲ ಪಾಲ್ಗೊಳ್ಬೇಕು. ಯುವ ಶಕ್ತಿಗಳೆಲ್ಲ ಒಟ್ಟಾಗಬೇಕು. ಮತ್ತು ಈ ಯುವಶಕ್ತಿ ಮುಂದಿನ ದಿನಗಳಲ್ಲಿ ಮತ್ತೆ ಈ ದೇಶಕ್ಕೆ ಕೊಡುಗೆಯಾಗಿ ನಿಲ್ಲಬೇಕು ಅಂತ ನಾನು ಈ ಮುಖೇನ ಹೇಳ್ತೀನಿ. ನಾವೆಲ್ಲ ಬರ್ತೀವಿ, ನಾವೆಲ್ಲ ಜೊತೆಲಿರ್ತೀವಿ. ಅದೇ ರೀತಿ ನೀವೆಲ್ಲ ಬನ್ನಿ ಅಂತ ಈ ಮೂಲಕ ನಾನು ಆಧಾರದ ಒಂದು ಬರಮಾಡಿಕೆಗೆ ನಾನು ಈ ಮೂಲಕ ವಿನಂತಿಸ್ಕೊಳ್ತೇನೆ.